ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಬಿಜೆಪಿ ಅವ್ರಿಗೆ ಏನ್ ಮಾಡಿದ್ದೀರಿ ಅಂತ ನೀವು ವೋಟ್ ಕೇಳ್ತಾ ಇದ್ದೀರಿ? You have no right to ask any vote. Vote ಕೇಳಕ್ಕೆ ನಿಮ್ಗೆ ಹಕ್ಕಿಲ್ಲ. ಇಲ್ಲ, ಈಗ ಸಿ ಎಂ ಹೇಳಿದ್ರಲ್ಲ, ಸತ್ತ ಹತ್ತು ವರ್ಷದ ಸಾಧನೆ ಹೇಳಿ ಅಂತ ಅಂದ್ಬಿಟ್ಟು, ಹತ್ತು ವರ್ಷದ ಸಾಧನೆ ಏನಿದೆ ಅಂತ ಹೇಳಿ ನೀವು ಒಂದು ಒಂದು ವಿಚಾರ. ಇವತ್ತು ನಾವು ಭರವಸೆ, ಇವತ್ತೇನು ನಮ್ದು ಭರವಸೆ ಅಂದ್ರೆ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬರ್ತದೆ, ನಮ್ಮ ಹಕ್ಕು, ನಮ್ಮ ತೆರಿಗೆ, ನಮ್ಮ ಹಕ್ಕು ಏನಿದೆ ಅದು ಅನುಷ್ಠಾನಕ್ಕೆ ತರ್ತೀವಿ. ನೀವು ನಮ್ಮ ಸಂಸದರ ಆಯ್ಕೆ ಮಾಡಿ, ಈಗ ಮೇಕೆದಾಟು ಯೋಜನೆ ಅನುಷ್ಠಾನಕ್ಕೆ ತಂದೇ ತರ್ತೀವಿ. ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗ್ತದೆ. ಮಹದಾಯಿ ವಿಚಾರದಲ್ಲಿ ನಾವು ಆ ಯೋಜನೆಯನ್ನು ಮಾಡೇ ಮಾಡ್ತೀವಿ. ಭದ್ರಾ ಯೋಜನೆ ಅದು ಕಾರ್ಯರೂಪಕ್ಕೆ ತಂದೇ ತರ್ತೀವಿ. ಐದು ಸಾವಿರದ ಇನ್ನೂರು ಕೋಟಿ, ನಾಲ್ಕು ಸಾವಿರ ಕೋಟಿ ಅವರೇ ತಾನೇ ಬಜೆಟಲ್ಲಿ ಸೇರಿಸಿದ್ದು, ಐದು ಸಾವಿರದ ಮುನ್ನೂರು ಕೋಟಿ ಅದನ್ನ ಬೊಮ್ಮಾಯಿ ಸೇರಿಸಿರ್ತಾನೆ.
ಐದು ಸಾವಿರದ ಮುನ್ನೂರು ಕೋಟಿ.
ಇವತ್ತು ಒಂದು ರೂಪಾಯಿ ಬಿಡುಗಡೆ ಮಾಡಲಿ, ಅದು ಹೆಂಗ್ರಿ ಓಟ್ ಕೇಳಕ್ಕೆ ಪ್ರೈಮ್ ಮಿನಿಸ್ಟರ್ ಅಲ್ಲಿಗೆ ಬಂದರು ದಾವಣಗೆರೆಗೆ? I am not able to understand. ಇಲ್ಲಿಗೆ ಹೆಂಗ್ರಿ ಬಂದರು? ಆ ಬಜೆಟ್ ಬಗ್ಗೆ ಏನು ಲೆಕ್ಕ ಇಲ್ವೇ? See, what is the contribution?